ನಮಸ್ಕಾರ ಗೆಳೆಯರೇ, ಈ ವಿಡಿಯೋದಾಗ J C B three D X second hand ಮಾರಾಟಕ್ಕಿದೆ. ನಿಮ್ಗೆ ಅದ್ರ ಮಾಡಲ, ರೇಟ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ, J C B condition ಐತಿಲ್ಲೋ, papers clear ಇದಾವಿಲ್ಲೋ, tyre okay ಇದಾವಿಲ್ಲೋ, ಎಲ್ಲ ಇನ್ಫಾರ್ಮೇಷನ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ನೀವು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇದೇ ವಿಡಿಯೋದಾಗ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಫೇಸ್ಬುಕ್ ಪೇಜಾಗ ಯಾರು ನಮ್ಮ ವಿಡಿಯೋ ನೀವು ಹೊಸಬ್ರು ನೋಡ್ತಾ ಇದ್ರೆ ನಮ್ಮ ಪೇಜ್ ಫಾಲೋ ಮಾಡ್ಕೊಳ್ರಿ. ಅಲ್ಲಿ ಕೂಡ ಇದೇ ವಿಡಿಯೋ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇದೇ ವಿಡಿಯೋದಾಗ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು J C B three D X second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೈತಿ. ಪೇಪರ್ಸ್ ಕ್ಲಿಯರ್ ಅದಾವ, ಸಿಂಗಲ್ ಓನರ. ಜೆ ಸಿ ಬಿ ಮಾತ್ರ ಗುಡ್ ಕಂಡೀಷನ್ ಐತಿ. ನಿಮಗೆ ಡೌಟ್ ಇತ್ತಂದ್ರೆ ಸ್ವಲ್ಪ ಮೆಕ್ಯಾನಿಕನ್ನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಗೆಳೆಯರದ್ರ ಲೊಕೇಶನ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಅಂತ ಹೇಳ್ಯಾರ. ಆ ತಾಲೂಕಿನ್ಯಾಗ ನಿಮ್ಗೆ J C B three D X ನೋಡಕ್ಕೆ ಸಿಗ್ತೈತಿ. ತೊಗೊಳೋರ್ದ್ರ ಗೆಳೆಯರೇ, ಇಲ್ಲಿ ಫೋನ್ಯಾಗ ವಿಡಿಯೋ ಮತ್ತು ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಲೊಕೇಶನ್ಗೆ ಹೋಗಿ ನೋಡಿ, ಅಲ್ಲೇ ಮಾಲಕರ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಮೋಸ ಹೋಗ್ಬೇಡ್ರಿ. ಆಮೇಲೆ ಅಮೌಂಟ್ ಕೂಡ ಭಾಳ ಆಕೈತಿ. ಮತ್ತು ಯಾವುದೇ ರೀತಿ ಒಂದು ರೂಪಾಯಿ ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಈ ಥರದ ರೇಟ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ಹೇಳ್ಯಾರ. ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ, ಸಿಂಗಲ್ ಓನರ, ಪೇಪರ್ಸ್ ಕ್ಲಿಯರ. ಮತ್ತು ನಿಮಗೆ ಹಳೆವ J C B, Hitachi tractor, full ಸಟ್ಟ, ಟ್ರಾಲಿ, ಜಳಗಿ ಟ್ರಾಲಿ, ಬೋರ್ ಕೀಳು ಮಿಷನ, ಟ್ಯಾಕ್ಟ್ರ್ ಹುಡ್ಡ, ಬಂಪರ, ವೇಟ, ಸೌಂಡ್ ಸಿಸ್ಟಮ ಇಂಥ ಹಳೆವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ J C B three D ಎಕ್ಸ್ದ video ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.